ಮಾರ್ಗಶಿರ ಮಾಸವು ಡಿಸೆಂಬರ್ ಹದಿಮೂರನೆಯ ತಾರೀಕು ಬುಧವಾರದಿಂದ ಆರಂಭವಾಗುತ್ತೆ. ಈ ಮಾಸದಲ್ಲಿ ಸೂರ್ಯನು ಧನುರಾಶಿಗೆ ಪ್ರವೇಶ ಮಾಡಿದಾಗ dhanurmasa ಆರಂಭವಾಗುತ್ತೆ. ಈ ಬಾರಿ ಧನುರ್ಮಾಸವು ಹದಿನಾರನೆಯ ತಾರೀಕಿನಂದು ಆರಂಭವಾಗುತ್ತೆ. ಸೂರ್ಯನು ಅವತ್ತಿನ ದಿನವೇ ಧನುರಾಶಿಗೆ ಪ್ರವೇಶವನ್ನ ಮಾಡ್ತಾನೆ. ಹದಿನಾರನೆಯ ತಾರೀಕು ಮಧ್ಯಾಹ್ನದ ವೇಳೆಯಲ್ಲಿ ಸೂರ್ಯನು ಧನುರಾಶಿಗೆ ಪ್ರವೇಶವನ್ನ ಮಾಡಲಿದ್ದಾನೆ. ಆದ್ದರಿಂದ ಹದಿನೇಳನೆಯ ತಾರೀಕಿನಿಂದ ಧನುರ್ಮಾಸದ ಪೂಜೆ ಹಾಗೂ ವಿಧಿ ವಿಧಾನಗಳನ್ನು ತಪ್ಪದೆ ಆರಂಭಿಸಬೇಕು. ಸೂರ್ಯೋದಯ ತಿಥಿಯಲ್ಲಿ ಧನುರ್ಮಾಸದ ಆರಂಭ ಹದಿನೇಳನೆಯ ತಾರೀಕಿನಿಂದಲೇ ಆಗೋದ್ರಿಂದ ಅಂದಿನಿಂದಲೇ ಧನುರ್ಮಾಸವನ್ನು ಆರಂಭಿಸಬೇಕು. ಈ ಧನುರ್ಮಾಸದಲ್ಲಿ ಯಾವ ನಿಯಮಗಳನ್ನ ಪಾಲಿಸಬೇಕು, ಈ ಮಾಸದಲ್ಲಿ ಭಗವಂತನ ಆರಾಧನೆ ಯಾವ ರೀತಿಯಾಗಿರಬೇಕು, ಸಂತಾನ ಫಲ, ಮದುವೆ ಭಾಗ್ಯಕ್ಕೆ, ದಾರಿದ್ರ್ಯ ಕಳೆದು ಅದೃಷ್ಟವಂತರಾಗೋಕೆ, ಜೀವನದಲ್ಲಿ ಏಳಿಗೆಯನ್ನು ಕಾಣೋದಕ್ಕೆ, ಭಗವಂತನಿಗೆ ಹತ್ತಿರ ಆಗೋದಕ್ಕೆ ಯಾವ ಕೆಲಸಗಳನ್ನು ಮಾಡಬೇಕು, ಈ ಮಾಸದಲ್ಲಿ ಮಾಡಬಾರದಂತಹ ತಪ್ಪುಗಳು ಯಾವುದು, ಈ ಮಾಸದಲ್ಲಿ ಶಿವ ಹಾಗೂ ವಿಷ್ಣು ಹಾಗೂ Lakshmi devi ಯ ಅನುಗ್ರಹಕ್ಕೋಸ್ಕರ ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ಸೂರ್ಯನು ಧನುರಾಶಿಗೆ ಪ್ರವೇಶ ಮಾಡಿ ಎಷ್ಟು ದಿನಗಳ ಕಾಲ ಧನುರಾಶಿಯಲ್ಲಿಯೇ ಇರ್ತಾನೋ ಅಷ್ಟು ಕಾಲವನ್ನು dhanurmasa ಎಂದು ಕರೆಯಲಾಗುತ್ತೆ. dhanurmasa ಅಂದ ಕೂಡಲೇ ನಮ್ಮ ಅರಿವಿಗೆ ಬರೋದೇನೆಂದರೆ ಸೂರ್ಯ ಉದಯಿಸುವ ಮುನ್ನವೇ ಎದ್ದು ಶುದ್ಧ ನೀರಿನಿಂದ ಸ್ನಾನವನ್ನು ಮಾಡಿ ವಿಷ್ಣು ಶಿವನ ಆಲಯಕ್ಕೆ ತೆರಳಿ ಭಗವಂತನ ದರ್ಶನವನ್ನು ಪಡೆದು ಅರಳಿ ವೃಕ್ಷದ ಮುಂದೆ ದೀಪವನ್ನು ಬೆಳಗಿಸಿ ಪ್ರದಕ್ಷಿಣೆಯನ್ನು ಹಾಕಿ ಬರುವುದು. ಇದು ಸರಳವಾದ ನಿಯಮ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಈ ನಿಯಮಗಳನ್ನು ಧನುರ್ಮಾಸದ ಬ್ರಾಹ್ಮಿ ಮುಹೂರ್ತದಲ್ಲಿ ಪಾಲಿಸಿದ್ದೇ ಆದಲ್ಲಿ ಭಗವಂತನು ತನ್ನ ಭಕ್ತರ ಕೋರಿಕೆಗಳನ್ನು ಈಡೇರಿಸುತ್ತಾನೆ. ಅಂದರೆ ಕೇಳಿದ್ದನ್ನು ಕೊಟ್ಟು ಅಂದುಕೊಂಡಿದ್ದನ್ನು ನಡೆಸುತ್ತಾನೆ ಎಂಬ ನಂಬಿಕೆ ಇದೆ. ಮೋಕ್ಷ ಬೇಕು ಎಂಬುವರು ಕೂಡ ಈ ಮಾಸದಲ್ಲಿ ದೇವರ ಆರಾಧನೆ ಹಾಗೂ ಸ್ಮರಣೆಯನ್ನ ಮಾಡಿಕೊಳ್ಬೋದು. ಈ ವಿಶೇಷ ಮಾಸದಲ್ಲಿ ಶ್ರೀಕೃಷ್ಣ ಅಥವಾ ನಾರಾಯಣನಿಗೆ ಹಾಲಿನ ಅಭಿಷೇಕವನ್ನ ಮಾಡಿದರೆ ವರ್ಚಸ್ಸು ವೃದ್ಧಿಯಾಗುತ್ತೆ, ದೌರ್ಭಾಗ್ಯಗಳು ದೂರವಾಗುತ್ತೆ, ಸ್ವರ್ಗಲೋಕದಲ್ಲಿ ಸಿಗುವಂತಹ ಸುಖಭೋಗಗಳು ಈ ಜನ್ಮದಲ್ಲಿಯೇ ದೊರೆತು ಅದೃಷ್ಟವಂತರಾಗ್ತಾರೆ. ಯಾರು ಈ ಧನುರ್ಮಾಸದಲ್ಲಿ ಭಗವಂತನಿಗೆ ನಿಯಮನಿಷ್ಠೆಯಿಂದ, ತುಳಸಿ ದಳಗಳಿಂದ, ನಿತ್ಯವೂ ಮಿತಿಮೀರಿದ ಪ್ರೇಮದಿಂದ ತ್ರಿಕರಣ ಶುದ್ಧಿಯಾಗಿ ದೇವರ ಸೇವೆಯನ್ನ ಮಾಡ್ತಾರೋ ಅವರಿಗೆ ಮನಸ್ಸಿನಲ್ಲಿ ಇರುವಂತಹ ಧರ್ಮಬದ್ಧವಾದಂತಹ ಕೋರಿಕೆಗಳು ಈಡೇರುತ್ತೆ ಅಂತ ನಮ್ಮ ಶಾಸ್ತ್ರ ಹಾಗೂ ಪುರಾಣಗಳು ಹೇಳುತ್ತೆ. ಯಾರಿಗೆ ಅನಾರೋಗ್ಯದ ಸಮಸ್ಯೆಗಳು ಇರುತ್ತೋ, ಯಾರು ನಿತ್ಯ ಭಗವಂತನ ಆಲಯಕ್ಕೆ ತೆರಳಿ ದೇವರ ಪೂಜೆಯನ್ನ ಸೇವೆಯನ್ನ ಮಾಡಲು ಸಾಧ್ಯವಿಲ್ಲವೋ ಅಂಥವರು ನಿಮ್ಮ ನಿಮ್ಮ ಮನೆಗಳಲ್ಲಿಯೇ ಈ ಒಂದು ಮಾಸದಲ್ಲಿ ವಿಷ್ಣು ಸಹಸ್ರನಾಮವನ್ನ ಹಾಗೂ ಲಕ್ಷ್ಮಿ ಅಷ್ಟೋತ್ತರ ಪಾರಾಯಣವನ್ನ ಮಾಡ್ತಾ ಬಂದರೆ, ಹಾಲನ್ನ ದೇವರಿಗೆ ನೈವೇದ್ಯವಾಗಿ ಅರ್ಪಿಸುತ್ತಾ ಬಂದರೆ ವಿಷ್ಣುವಿನ ಅನುಗ್ರಹದಿಂದ ಕಷ್ಟಗಳೆಲ್ಲವೂ ದೂರವಾಗುತ್ತೆ. ಹಾಗೆಯೇ ಈ ಧನುರ್ಮಾಸದಲ್ಲಿ ಶ್ರೀ ಮಹಾಶಿವನ ಆರಾಧನೆಯನ್ನು ಕೂಡ ನೀವು ಮಾಡಿಕೊಳ್ಬೋದು. ಈ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಆಚರಿಸಿ, ಹಣೆಗೆ ವಿಭೂತಿಯನ್ನು ಧರಿಸಿ ಪ್ರತಿನಿತ್ಯವೂ ಕೂಡ ವಿಶೇಷವಾಗಿ ಯಥಾಶಕ್ತಿಯಾಗಿ ಶಿವನ ಸೇವೆ ಹಾಗೂ ಆರಾಧನೆಯನ್ನು ಮಾಡಿದರೂ ಕೂಡ ಈ ಜನ್ಮದಲ್ಲಿ ನೀವು ಕೇಳಿಕೊಂಡಂತಹ ಕೋರಿಕೊಂಡಂತಹ ಕೋರಿಕೆಗಳು ಈಡೇರುತ್ತೆ, ಮೋಕ್ಷ ಕೂಡ ಪ್ರಾಪ್ತಿಯಾಗುತ್ತೆ. ಈ ಧನುರ್ಮಾಸದಲ್ಲಿ ದೇವಿಯ ಆರಾಧನೆಯನ್ನು ಕೂಡ ನೀವು ಮಾಡಿಕೊಳ್ಬೋದು. ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಆಚರಿಸಿ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡಿದರೆ ತುಂಬ ಒಳ್ಳೆಯದು. ಅಮ್ಮನವರ ಅರ್ಚನೆಯನ್ನು ಮಾಡಿದರೂ ಕೂಡ ವಿಶೇಷವಾಗಿ ದೇವಿಯ ಅನುಗ್ರಹ ಹಾಗೂ ರಕ್ಷಣೆ ಶೀಘ್ರವಾಗಿ ಪ್ರಾಪ್ತಿಯಾಗುತ್ತೆ. ಧನುರ್ಮಾಸದ ಅಷ್ಟೂ ದಿನಗಳ ಕಾಲ ತಪ್ಪದೆ ಪ್ರತಿಯೊಬ್ಬರೂ ಬ್ರಹ್ಮಚರ್ಯವನ್ನು ಪಾಲಿಸಬೇಕು, ಮಾಂಸಾಹಾರಗಳಿಂದ ದೂರವಿರಬೇಕು. ಹಾಗೆಯೇ ತಮಿಳುನಾಡಿನ ಕಂಚಿಯಲ್ಲಿ ಸಾಮಾನ್ಯವಾಗಿ ಮೂರು ಅಭಿಷೇಕಗಳನ್ನು ನಡೆಸುತ್ತಿದ್ದರೆ ಈ ವಿಶೇಷ ಧನುರ್ಮಾಸದಲ್ಲಿ ಪ್ರತಿನಿತ್ಯವೂ ಕೂಡ ನಾಲ್ಕು ಸಮಯದಲ್ಲಿ ಅಮ್ಮನವರಿಗೆ ಅಭಿಷೇಕವನ್ನು ನಡೆಸಲಾಗುತ್ತೆ. ಅಂದರೆ ಇಷ್ಟದೇವರ ಆರಾಧನೆಯನ್ನು ಮಾಡಲು ಈ ಒಂದು ಮಾಸ ಅತ್ಯಂತ ಶ್ರೇಷ್ಠವಾದ ಮಾಸ ಅಂತ ಹೇಳ್ಬೋದು. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಇಷ್ಟದೇವರ ಆರಾಧನೆಯನ್ನು ಈ ಒಂದು ಮಾಸದಲ್ಲಿ ಮಾಡಿಕೊಂಡರೆ ತುಂಬ ವಿಶೇಷ ಫಲಗಳು ಪ್ರಾಪ್ತಿಯಾಗುತ್ತೆ. ಯಾರಿಗೆ ಮದುವೆ ಭಾಗ್ಯ ಕೂಡಿ ಬಂದಿರೋದಿಲ್ಲ ಅವರು ಈ ಮಾಸದಲ್ಲಿ ಕಾತ್ಯಾಯಿನಿ ವ್ರತಾಚರಣೆಯನ್ನು ಮಾಡಿದರೆ ಇಷ್ಟಪಟ್ಟವರ ಪ್ರಾಪ್ತಿಯಾಗ್ತಾನೆ. ಸಂತಾನ ಫಲ ಇಲ್ಲದವರು ಈ ಮಾಸದ ಆಚರಣೆಯನ್ನ, ಪೂಜೆಯ ವಿಧಿ ವಿಧಾನಗಳನ್ನು ನಿಯಮಬದ್ಧವಾಗಿ ಪಾಲಿಸಿದರೆ ಸಂತಾನ ಫಲ ಖಚಿತವಾಗಿ ಪ್ರಾಪ್ತಿಯಾಗುತ್ತೆ. ದರಿದ್ರವಂತರನ್ನು ಕೂಡ ಅದೃಷ್ಟವಂತರನ್ನಾಗಿ ಮಾಡುವಂತಹ ಮಾಸವೇ ಈ ಧನುರ್ಮಾಸ. ಈ ಮಾಸದಲ್ಲಿ ಸಾಧ್ಯವಾದಷ್ಟು ಭಕ್ತರ ಚರಿತ್ರೆಗಳನ್ನು ಓದುವುದು, ತಿಳಿಯುವುದು ಅಥವಾ ಕೇಳುವುದನ್ನು ತಪ್ಪದೆ ಮಾಡಬೇಕು. ಸಾಧ್ಯವಾದರೆ ಭಾಗವತವನ್ನು ಕೇಳಿದರೆ ಪುಣ್ಯಫಲ ಪ್ರಾಪ್ತಿಯಾಗುತ್ತೆ. ಈ ಮಾಸದಲ್ಲಿ ದಾನ ಧರ್ಮಗಳನ್ನು ಮಾಡಿದರೆ ಸರ್ವ ಪಾಪ ನಶಿಸಿ ಪುಣ್ಯಫಲ ಪ್ರಾಪ್ತಿಯಾಗುತ್ತೆ. ಈ ಮಾಸದಲ್ಲಿ ಭಗವಂತನಿಗೆ ಹತ್ತಿರವಾಗುವಂತಹ ಕಾರ್ಯಗಳನ್ನು ಮಾಡಬೇಕು ಹೊರತು ಪೂಜೆ ಆದ ನಂತರ ಮತ್ತೊಬ್ಬರ ಸಂಸಾರದ ವಿಚಾರಗಳನ್ನು ಮನೆಯ ಮುಂಭಾಗದಲ್ಲಿ ಕುಳಿತು ಮಾತನಾಡಬಾರದು. ಈ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಹೆಚ್ಚಾಗಿ ಮಾಡೋದಿಲ್ಲ, ಅದರ ಬದಲಾಗಿ ದೇವತಾ ಕಾರ್ಯಗಳನ್ನು ಮಾಡಲಾಗುತ್ತೆ. ಈ ಮಾಸದಲ್ಲಿ ಭೂಮಿ ಖರೀದಿ ಅಥವಾ ಮಾರಾಟ, ಬಾಡಿಗೆ ಮನೆ ಖಾಲಿ ಮಾಡುವುದು ಹಾಗೂ ಗೃಹ ಪ್ರವೇಶ ಮಾಡೋದನ್ನು ಮಾಡಬಾರ್ದು. ಮದುವೆಯನ್ನು ಕೂಡ ಈ ಮಾಸದಲ್ಲಿ ಮಾಡೋದಿಲ್ಲ. ಈ ಮಾಸದಲ್ಲಿ ಅತಿ ಮುಖ್ಯವಾಗಿ ದೇವರುಗಳಿಗೆ sihi pongal ನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಸಾಕ್ಷಾತ್ ಶ್ರೀಕೃಷ್ಣನೇ ಮಾಸಗಳಲ್ಲಿ ನಾನು ಮಾರ್ಗಶಿರ ಮಾಸ ಅಂತ ಹೇಳಿಕೊಂಡಿದ್ದಾನೆ. ಅಂತಹ ಅದ್ಭುತವಾದಂತಹ ಮಾಸ ಇದಾಗಿದ್ದು ಈ ವಿಧಿ ವಿಧಾನಗಳನ್ನು ಪಾಲಿಸುತ್ತಾ ಈ ತಪ್ಪುಗಳನ್ನು ಮಾಡದೆ ಈ ಮಾಸವನ್ನು ಆಚರಿಸಿ ನೋಡಿ ಸುಖ, ನೆಮ್ಮದಿ, ಅದೃಷ್ಟ, ಐಶ್ವರ್ಯ, ದೈವಬಲ ಪ್ರಾಪ್ತಿಯಾಗುತ್ತೆ. ಇಂತಹ ಧನುರ್ಮಾಸದ ಬಗೆಗಿನ ಈ ವಿಶೇಷ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಜೈ ಮಹಾವಿಷ್ಣು, ಜೈ ಮಹಾಶಿವ ಎಂದು ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.